ನಮಸ್ಕಾರ. ಶ್ರೀಕೃಷ್ಣ ಜನ್ಮಾಷ್ಟಮಿ, ಶ್ರೀಕೃಷ್ಣನ ಆಗಮನಕ್ಕೆ ಎಲ್ಲಿಲ್ಲದ ಸಂಭ್ರಮ. ಜಗದ್ವಿಖ್ಯಾತ ಉಡುಪಿಯಲ್ಲಿ ಪುತ್ತಿಗೆ ಶ್ರೀ ಕೃಷ್ಣ ಮಠದ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ 2024ರಲ್ಲಿ ಸಂಪೂರ್ಣ ಮಾಸೋತ್ಸವವಾಗಿ ವಿವಿಧ ಆಕರ್ಷಕ ಸಾಂಪ್ರದಾಯಿಕ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿರುವ ಸಂಭ್ರಮದ ಸುದ್ದಿಯನ್ನು ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರು ಸುದ್ದಿಗೋಷ್ಠಿಯಲ್ಲಿ ಇತ್ತೀಚೆಗೆ ಅರುಹಿದ ಸಂಗತಿ ವಿವಿಧ ಸುದ್ದಿ ಪತ್ರಿಕೆಗಳಲ್ಲಿ ಓದಿದ್ದೇವೆ. ಇಲ್ಲಿ ಅಮೆರಿಕಾದಲ್ಲಿ ಪೂರ್ವ ಭಾಗದ ನ್ಯೂಜೆರ್ಸಿಯಲ್ಲಿ ಉಡುಪಿ ಶ್ರೀ ಪುತ್ತಿಗೆ ಮಠದ 1008ನೇ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರು 2002ರ ಡಿಸೆಂಬರಿನಲ್ಲಿ ಶ್ರೀಕೃಷ್ಣ ವೃಂದಾವನವನ್ನು ಸ್ಥಾಪಿಸಿದರು. ನ್ಯೂಜೆರ್ಸಿಯ ಶ್ರೀಕೃಷ್ಣ ವೃಂದಾವನದಲ್ಲಿ ಸಹ ಶ್ರೀಕೃಷ್ಣ ಜನ್ಮ ಜಯಂತಿಯನ್ನು ಆಗಸ್ಟ್ 26ರಂದು ಭವ್ಯವಾಗಿ ಆಚರಿಸಲು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅಂದು ಪ್ರಾತಃ ಪೂಜೆಯಿಂದ ಆರಂಭವಾಗಿ ಮಹಾಪೂಜೆಯ ನಂತರ ವೇದ ಪಾರಾಯಣವನ್ನು ಮಾಡಲಾಗುತ್ತೆ. ಮಧ್ಯಾಹ್ನ ಮುಂದುವರಿದು ಗೀತಾ ಪಾರಾಯಣ ನಡೆಯುತ್ತದೆ. ಸಂಜೆ ಮತ್ತೊಮ್ಮೆ ಪೂಜೆಯ ನಂತರ ಅನೇಕ ವಾದ್ಯಗೋಷ್ಠಿಗಳ ಸಂಗೀತ ಕಾರ್ಯಕ್ರಮಗಳನ್ನು ಭಕ್ತಾದಿಗಳು ಆನಂದಿಸಬಹುದು. ಹಾಗೆಯೇ ಭಜನೆ ಸಹ ಮುಂದುವರಿದು ಪಂಚಾಮೃತ ಅಭಿಷೇಕದೊಂದಿಗೆ ಮಹಾಪೂಜೆಯೂ ಸಹ ಆಗುತ್ತದೆ. ಮಧ್ಯರಾತ್ರಿಯಲ್ಲಿ ಶ್ರೀಕೃಷ್ಣನ ಜನ್ಮದ ಪ್ರಯುಕ್ತ ಎಲ್ಲ ಶ್ರೀಕೃಷ್ಣ ಭಕ್ತಾದಿಗಳಿಂದ ಶ್ರೀಕೃಷ್ಣ ಅರ್ಘ್ಯ ಸ್ವಾಗತ ಚಂದ್ರೋದಯದ ಸಮಯದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಉತ್ಸವ ಮುಂದುವರೆದು ಸೆಪ್ಟೆಂಬರ್ 1, 2024ರಂದು ಶ್ರೀಕೃಷ್ಣ ಲೀಲೋತ್ಸವ ಮಕ್ಕಳಿಗಾಗಿ ವಿವಿಧ ಆಕರ್ಷಕ ಸಾಂಪ್ರದಾಯಿಕ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಸ್ಪರ್ಧೆಗಳ ವಿವರ ಈ ರೀತಿ ಇದೆ. ಶ್ರೀಕೃಷ್ಣ ವರ್ಣಚಿತ್ರ ರಚನೆ, ರಾಧಾಕೃಷ್ಣರ ವೇಷದ ಒಂದು ಪ್ರದರ್ಶನ, ಯಕ್ಷಗಾನ, ಹುಲಿವೇಷ, ಭಗವದ್ಗೀತಾ 7ನೆಯ ಅಧ್ಯಾಯದ ಪಠಣ. ಅಂದು ಸಂಜೆ ಮಹಾಪೂಜೆಯ ನಂತರ ಭಜನೆ, ಪ್ರವಚನ ಮತ್ತು ರಥೋತ್ಸವ ಸಹ ನಡೆಯಲಿದೆ. ನಮ್ಮ ನ್ಯೂಜೆರ್ಸಿಯ ಕೃಷ್ಣ ವೃಂದಾವನದ ಬಗ್ಗೆ ಸ್ವಲ್ಪ ವಿಷಯವನ್ನು ತಿಳಿದುಕೊಳ್ಳೋಣ. ಶ್ರೀಕೃಷ್ಣ ವೃಂದಾವನವು ಸುಜ್ಞಾನ ಧಾರ್ಮಿಕ ಮತ್ತು ದಾತೃತ್ವ ಫೌಂಡೇಶನ್ SRCFಗೆ ಸಂಬಂಧಪಟ್ಟಿದೆ. 2009ರ ಜನವರಿ ತನಕ ಈ ಸಂಸ್ಥೆ ಪಾರ್ಲಿನಿನ ದ್ವಾರಕಾಧೀಶ ದೇವಾಲಯ ಸೇರಿದಂತೆ ವಿವಿಧ ಹಿಂದೂ ದೇವಾಲಯಗಳಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಡೆಸಿದೆ. 2009ರ ಜನವರಿಯಲ್ಲಿ ಶ್ರೀಕೃಷ್ಣ ವೃಂದಾವನವು 215 ಮೇ ಸ್ಟ್ರೀಟ್, ಎಡಿಸನ್, ನ್ಯೂಜೆರ್ಸಿಯಲ್ಲಿ ತನ್ನ ಶಾಶ್ವತ ಭವ್ಯ ದೇವಾಲಯವನ್ನು ಕಂಡುಕೊಂಡಿತು. ಈ ಶಾಶ್ವತ ಸ್ಥಳವು ದಕ್ಷಿಣ ಎಡಿಸನ್ನಲ್ಲಿರುವ 3.5 ಎಕರೆ ವಿಸ್ತೀರ್ಣದಲ್ಲಿದೆ ಮತ್ತು ಸುಮಾರು 15,000 ಚದರ ಅಡಿಗಳ ನಿರ್ಮಿತ ವಿಸ್ತೀರ್ಣವಿದೆ. ದೇವಾಲಯದ ಆವರಣವು ಪೂಜಾ ಮಂಟಪ, ಪ್ರಸಾದ ಹಾಲ್ ಮತ್ತು ಪೂಜಾರಿಗಳ ವಾಸದ ಕಟ್ಟಡಗಳನ್ನು ಒಳಗೊಂಡಿದೆ. ಇದು ಸುಮಾರು 280 ಜನರನ್ನು ಹೊಂದುವ ಸಾಮರ್ಥ್ಯವಿರುವ ಬಹು ಉದ್ದೇಶ ಸಮುದಾಯ ಭವನವನ್ನು ಸಹ ಹೊಂದಿದೆ. ವೃಂದಾವನದ ಆಸ್ಥಾನ ದೇವರು ಉಡುಪಿ ಶ್ರೀಕೃಷ್ಣ ಹರಿ ಸರ್ವೋತ್ತಮತ್ವ ವಾಯು ಜೀಮೋತ್ವಮತ್ತ ಹಾದಿಯಲ್ಲಿಯೇ ವೃಂದಾವನದಲ್ಲಿ ಮುಖ್ಯ ಪ್ರಾಣ ಅಂದರೆ ಶ್ರೀ ಹನುಮಾನ್ ರೂಪದ ದೇವರನ್ನು ಪೂಜಿಸಲಾಗುತ್ತದೆ. ಈ ಕಲಿಯುಗದಲ್ಲಿ ಕೋಟ್ಯಾಂತರ ಭಕ್ತರು ಇಲ್ಲಿ ಸ್ಥಾಪಿತ ಮತ್ತು ಪೂಜಿಸಲ್ಪಡುವ ಕಲ್ಪತರು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನದ ಆಶೀರ್ವಾದವನ್ನು ಸಹ ಪಡೆಯುತ್ತಾರೆ. ಪ್ರತಿದಿನ ಮೂವರು ದೇವತೆಗಳ ಉಡುಪಿ ಸಂಪ್ರದಾಯದಲ್ಲಿ ವೇದ ಮಂತ್ರಗಳ ಪಠಣಗಳೊಂದಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ನಂತರ ಅನ್ನದಾನ ಪ್ರತಿದಿನ 2 ಬಾರಿ ನಡೆಯುತ್ತದೆ. ವೃಂದಾವನವು ಅನೇಕ ಸಮುದಾಯಗಳಿಗೆ ಮತ್ತು ಅವರ ಮುಂದಿನ ತಲೆಮಾರುಗಳಿಗೆ ಶ್ರೀಕೃಷ್ಣನ ಸಂದೇಶವನ್ನು ಪಸರಿಸುವುದರ ಮೂಲಕ ಮತ್ತು ನಮ್ಮ ಮಹಾನ್ ಸಂಸ್ಕೃತಿಯ ಸಂಪ್ರದಾಯಗಳನ್ನು ಈ ಭಾಗದಲ್ಲಿ ಬಲಪಡಿಸುವ ಮೂಲಕ ಜನಸಾಮಾನ್ಯರ ಅಭ್ಯುದಯಕ್ಕೆ ನೆಲೆಯೂರಿದೆ. ಇಂದಿನ ಹೊಸ ತಲೆಮಾರುಗಳಿಗೆ ನಮ್ಮ ಶ್ರೀಮಂತ ಸಂಸ್ಕೃತಿಯ ಸಾಂಪ್ರದಾಯಿಕ ಮತ್ತು ಧಾರ್ಮಿಕ ಬೇರುಗಳನ್ನು ಭದ್ರಪಡಿಸಲು ಮತ್ತು ಅರ್ಥೈಸಲು ವೃಂದಾವನವು ಅವಕಾಶವನ್ನು ಒದಗಿಸುತ್ತದೆ. ನಮ್ಮ ಶಾಸ್ತ್ರಗಳಿಂದ ಜೀವನದ ಆಂತರಿಕ ಅರ್ಥ ಮತ್ತು ಅನೇಕ ವಿಚಾರಗಳನ್ನು ಕಲಿಯಲು ಅವಕಾಶಗಳನ್ನು ಸಹ ಒದಗಿಸುತ್ತದೆ. ವೃಂದಾವನವು ಉಡುಪಿಯಲ್ಲಿ ಪ್ರಸ್ತುತ ತರಬೇತಿಯನ್ನು ಪಡೆದ ಪಂಡಿತರಿಂದ ಸೇವೆಗಳನ್ನು ಒದಗಿಸುತ್ತಾ ಇದೆ. ದೇವಾಲಯವು ಸಾವಿರಾರು ಜನರು ಸೇವೆ ಸಲ್ಲಿಸುತ್ತಿರುವಾಗ ಶ್ರೀಕೃಷ್ಣನ ಪ್ರಮುಖ ದೇವಾಲಯವನ್ನು ಒಳಗೊಂಡ ಆಂತರಿಕ ದೇವಾಲಯವನ್ನು ಸುಧಾರಿಸಲು ಒಂದು ಪ್ರಯತ್ನ ಸಹ ನಡೀತಾ ಇದೆ. ಗರ್ಭಗುಡಿ ಅಂದರೆ ಆಂತರಿಕ ದೇವಾಲಯ ಅಳವಡಿಸಲು ಯೋಜಿಸಲಾಗಿದೆ. ಶ್ರೀಕೃಷ್ಣ ವೃಂದಾವನವು ಶ್ರೀಕೃಷ್ಣನ ಕೃಪೆಯಿಂದ ಆಯಸ್ಕಾಂತದಂತೆ ಶಕ್ತಿಯಂತೆ ಕೆಲಸ ಮಾಡಿದ ಸ್ವಯಂ ಸೇವಕರ ಪರಿಶ್ರಮದ ಫಲವಾಗಿ ವಿಜೃಂಭಿಸಿದೆ. ಹರಿ ಓಂ.